Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ನಮ್ಮ ಶಿಬಿರ ಕಚೇರಿಯಲ್ಲಿ ನಮ್ಮ ಪಡೆನಹಳ್ಳಿ ನಾಗರಾಜಣ್ಣ ಅವರ ಅಧ್ಯಕ್ಷತೆಯಲ್ಲಿ ಕ್ಷೀರ ಸಂಜೀವನಿ ಕಾರ್ಯದರ್ಶಿಗಳಿಗೆ ವಿಶೇಷ ಸಭೆಯನ್ನು ಕರೆದಿರ್ತಕ್ಕಂಥ ನಮ್ಮ ನಾಗರಾಜಣ್ಣ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರೇ, ಕಾರ್ಯದರ್ಶಿಗಳೇ ಮತ್ತು ಮಹಿಳಾ ಕಾರ್ಯದರ್ಶಿಗಳು ಮತ್ತು ಫಲಾನುಭವಿಗಳು ಏನು ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದೀರಿ. ನಮ್ಮ ಮಹಿಳೆಯರು ನಮ್ಮ ಇವಾಗ ಏನ್ ನಾವು ಜನರಲ್ ಡೈರಿಗಳಿಗಿಂತ ಅದ್ರಲ್ಲೂ ಕೂಡ ನಮ್ಮ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಕಷ್ಟ ಬಿದ್ದು ಹಾಲಾಕಿ ಇದು ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ನೀವೇ ಮೂಲ ಕಾರಣಕರ್ತರು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಈ ವೇದಿಕೆ ಮುಖಾಂತರ ನಮ್ಮ ನಿರ್ದೇಶಕರು ಮುಂದಿನ ದಿನಗಳಲ್ಲಿ ದೇವರು ಒಳ್ಳೇದು ಮಾಡಿ ಅಧ್ಯಕ್ಷರಾಗ್ತಾರೆ. ಇನ್ನು ನಮ್ಮ ತಾಲೂಕಿಗೆ ಒಳ್ಳೆಯ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತ, ಎಲ್ಲ ಇನ್ನು ಹಿರಿಯರು ಮಾತಾಡಿದ್ದಾರೆ, ಈಗ ಮಾತಾಡುವವರು ಇದ್ದಾರೆ. ಎಲ್ಲರೂ ಸೇರಿ ನಮ್ಮ ನಾಗಾರ್ಜುನ ಅವ್ರ ಕೈ ಬಲಪಡಿಸೋಣ. ಮುಂದಿನ ದಿನಗಳಲ್ಲಿ ಅವ್ರು ನಾವೆಲ್ಲ ನಿಂತ್ಕೊಂಡು ಅವ್ರು ಏನೇ ಮುಂದಕ್ಕೆ ಮಾಡ್ಬೇಕು ಅಂದ್ರೂ ಕೂಡ ನಾವು ಸಪೋರ್ಟ್ ಆಗಿ ನಿಂತ್ಕೊಂಡು ಅವ್ರ ಸಹಕಾರ ನಾವು ಪಡೆಯೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮಾತಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.